Hi friends, good morning. ನಾನು ಇವತ್ತು ಉತ್ರಳ್ಳಿ ಹತ್ರ ಒಲಿಂಪಿಕ್ ಅಂತ ಹಾಸ್ಪಿಟಲಲ್ಲಿ ಇದ್ದೀನಿ. ಇದು ಅನು ಎನ್ನೇನು ಅನು ಅನು ನೇನು ಅನ್ನೋ ತೆಲುಗು ಸೀರಿಯಲು. ಇದರಲ್ಲಿ ಬಂದು ನಂದೊಂದು ಒಂದು ಮ್ಯಾಕ್ಸಿಮಮ್ ತ್ರೀ ಡೇಸ್ ಟು ಬರುತ್ತಂತೆ ತಿಂಗಳಿಗೆ. ಎಷ್ಟು ದಿನ ಬರುತ್ತೋ ಗೊತ್ತಿಲ್ಲ. ನನ್ನ ಟ್ರ್ಯಾಕು ಹೊಸ ಡಾಕ್ಟರ್ ಬರ್ತಾ ಇದ್ದಾರಂತೆ ಹೈದ್ರಾಬಾದಿಂದ. ಅವ್ರ ಜೊತೆ ನರ್ಸ್ ಆ ಕ್ಯಾರೆಕ್ಟರು, ಆ್ಯಕ್ಚುಲಿ ಕಂಟಿನ್ಯೂಟಿ ಕ್ಯಾರೆಕ್ಟರ್ ಅಲ್ವಾ, ಫಾರ್ ಚೇಂಜ್ ಇರಲಿ ಅಂದ್ಬಿಟ್ಟು ಹೊಸ ಸೀರಿಯಲ್ ಅಲ್ವಾ ಒಪ್ಕೊಂಡಿದ್ದೀನಿ. ಸೊ ಸೂಪರಾಗಿರುತ್ತೆ, ಹೇಗಿರುತ್ತೆ ಅಂತ ಅಂದ್ಬಿಟ್ಟು ತೋರಿಸ್ತೀನಿ ರೀ. ಇದು ಯಾವ ಚಾನಲ್ ಬರುತ್ತೆ ಸರ್?
ಮೇಡಮ್, ಇದು ಜೆಮಿನಿ ಚಾನಲ್.
ಜೆಮಿನಿ. ಎಷ್ಟು ಗಂಟೆ ಬರುತ್ತೆ?
ಇದು ನೈಟು ಎಂಟೂವರೆ ಬರುತ್ತೆ.
ಏಯ್ಟ್ ತರ್ಟಿ ಬರುತ್ತೆ. ನೀವು ಯಾವತ್ತು ಮಾಡಿದ್ದೀರಾ ಸರ್?
ಮೇಡಮ್, ನಾವು ಒಂದು ಟ್ವೆಂಟಿ ತ್ರೀ ಇಯರ್ಸ್ ಆಯಿತು.
ಹ್ಞೂ
ಟ್ವೆಂಟಿ ತ್ರೀ ಇಯರ್ಸ್ ನಮಗೆ ಡೈಲಿ ಯಾವ್ದ್ಯಾವ್ದು ಸಿಗುತ್ತೆ, ಮೂವಿ, ಸೀರಿಯಲ್ಲು.
ಹ್ಞೂ ಹ್ಞೂ
ನೀವು ಬೇರೆ ಯಾವ್ದಾದ್ರು ಮಾಡಿದ್ದೀರಾ?
ನಾನು ಕೂಡ ಕೆಂಡ ಸಂಪಿಗೆ, ಗಿಣಿಧಾಮ, ಸೂರ್ಯವಂಶ ಮತ್ತು ಆರ್ಟಿಸ್ಟಾಗಿ, ಕ್ಯಾರೆಕ್ಟರ್ ಆರ್ಟಿಸ್ಟಾಗಿ ಮಾಡ್ತಾಯಿದ್ದೆ.
ಓಕೆ, ಮಾಡಿ ಮಾಡಿ, ಒಳ್ಳೆಯದಾಗಲಿ.
ನಾನು ರಂಗಭೂಮಿ ಕಲಾವಿದೆ.
Okay, super.
ನಾನು ತೆಲುಗುನಲ್ಲೂ ಕೂಡ ಮಾಡಿದ್ದೀನಿ.
ಓಕೆ.
ರಂಗುಲ ರತ್ನಮ್ಮು ಮತ್ತು ಬ್ರಹ್ಮಮುಡಿ.
ತೆಲುಗು ಇಲ್ಲೇ ಇಲ್ಲಿನವರಾ, ಮೈಸೂರವರಾ?
ಹ್ಞೂ, ಬ್ಯಾಂಗ್ಳೂರು ಬ್ಯಾಂಗ್ಳೂರು. ಒಂದು ನಿಮಿಷ, ಲಾಸ್ಟ್.
ಅಯ್ಯೋ, ಎಷ್ಟು ಸರಿ ಬಂದ್ಬಿಡ್ತು. ಅಯ್ಯೋ, ಬರೋರೆಲ್ಲ ಅವತ್ತು ಇಂಡೋರ್ ಶೂಟ್ ಮಾಡ್ತಿದ್ವಿ.
ಮೊನ್ನೆನೇ ಇದೆಯಾ?
ಸೆಟ್ಟಲ್ಲೆಲ್ಲ ಹೇಳೋರು, ಮೇಡಮ್ ನೀವು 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 ಅಂತ.
ಅವ್ರಿಗೆ ಮಾಮೂಲಿ ಇದೇ ಥರ ಗಂಟು ನರ್ಸ್ ಕ್ಯಾರೆಕ್ಟರ್.
ಖುಷಿ ಆಗೋಯ್ತು ಅವ್ರಿಗೆ.
ಹಾಂ, ನೀವು ಕುತ್ಕೊಳ್ಳಿಯಪ್ಪ, ನಿಮಗೆ ಅವ್ರು ಮಾಡ್ಕೊಟ್ಬಿಡ್ತಾರೆ. ಚೇರ್ಗಳಿಲ್ಲ.
ಹೇಳಿದ್ದು ಶೇರಿಂಗ್ ಕೊಡಲಿಲ್ಲ, ಕೇಳಲಿಲ್ಲ. ನಾ ಮೇಕಪ್ ಆದ್ಮೇಲೆ ಮಾಡು ಬೇಕಾದ್ರೆ ಒಂದಷ್ಟು ಮಾತಾಡ್ತೀವಿ ನಿನ್ನ ಬಗ್ಗೆ.
ಇವಾಗ ಬಿಫೋರ್ ಹೆಂಗಿದ್ದಾರೆ, ಆಫ್ಟರ್ ಹೆಂಗಿದ್ದಾರೆ?
ಹ್ಞೂ, ಕನ್ಸೀಲರ್
ಹ್ಞೂ.
ಕ್ಲಿಯರ್ ಆಯಿತು,
ಹ್ಞೂ.
ಎಲ್ಲ ಕ್ಲಿಯರ್ ಆಯಿತು.
Ready sir, roll. Ready, roll. Action. Cut ಮಾಡಿ. ಲಾವಣ್ಯ, ಅಕ್ಷರ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ చేయడానికి Doctor నా హెల్ప్ తీసుకున్నాను కదా నా ఇక్కడ సార్ ఐసీయూ రూమ్ దగ్గర ఉన్నా sir. Okay, you carry
ಅವ್ರ ಹೆಸ್ರೇನು? ಓ ಸರಿ ಸರಿ, ಸಾರಿ ಅಕ್ಕ.
ನನ್ನ ಹೆಸರೇ ಗೊತ್ತಿಲ್ಲ,
ಅಕ್ಕ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ ಗೊತ್ತಾ?
ನನ್ನ ಹೆಸರೇ ಗೊತ್ತಿಲ್ಲ.
ಅಂದರೆ ಸಾರಿ, ಪವಿತ್ರಕ್ಕನೇ, ಆದರೆ ಮಂಜುಳಕ್ಕ ಅಂದಿ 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 ಫೇಮಸ್ ಆಗಿದೆ. ಚೆನ್ನಾಗಿದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವರು ಮುಖ ತೊಳ್ಕೊಂಡು ಬಂದಿರೋ ಥರ ಬೆವ್ತ್ಬಿಟ್ಟಿದ್ದಾರೆ.
ಚಿಕನ್ ತಿಂದು
ಚಿಕನ್ ತಿಂದು ಬಿಸಿ ಬಿಸಿ ಆಗ್ಬಿಟ್ಟು ತುಂಬ ಹಾಟಾಗಿ ಕಾಣಿಸ್ತಾ ಇದ್ದಾರೆ
ಆಟ ಕಾಣಿಸ್ತಿದ್ದೀನಂತೆ.
ನೋಡಿ. ಚೆನ್ನಾಗಿ ಕಾಣಿಸ್ತಾ ಇದ್ದಾರಲ್ಲ, ಅದಕ್ಕೋಸ್ಕರ ಇನ್ನು ಮತ್ತೆ ಬಿಸಿ ನೀರು ಕುಡಿತಾ ಇದ್ದಾರೆ, ಇನ್ನು ಹಾಟ್ ಆಗ್ಬಿಡ್ಲಿ ಅಂತ.
ಬಿಸಿ ನೀರು ಬೇರೆ ಕುಡಿತಾ ಇದ್ದೀನಿ ಇವಾಗ. ಹೌದು,
ನಾನು ಹಾಟಾಗಿ ಕಾಣಿಸ್ತಾ ಇದ್ದಾರೆ ಅಂದ್ರೆ ಹಾಟ್ ಆಗಿದ್ದೀರಾ ಅಂತ ಒಳಗಡೆಯಿಂದ, ಆ ಹಾಟಲ್ಲ ಗೊತ್ತಾ? ನೋಡಿ ಇವರೆಲ್ಲ ನೋಡ್ತಾ ಇದ್ದಾರಲ್ಲ ಕುತ್ಕೊಂಡು ಮಕ ಮಕ ಅಂತ.
ನಾನು ತಿಂದ್ರೆ ಹಿಂಗೆ ಬೆವರುತ್ತೀಯಾ?
ಹೆಂಗೆ ನಂಗೆ ಸ್ವೆಟ್ ಜಾಸ್ತಿ ಬರುತ್ತೆ ಸೆಕೆನಲ್ಲಿ
ಈ ಥರ
ಸರಿ.
ತಿಂದರೆ ಅಂತ ಅಲ್ಲ.
ಹಾಂ, ಇದು ತಿಂದಾಗ ಎಷ್ಟು.
ಹಾಯ್ ಫ್ರೆಂಡ್ಸ್, ನಾನು ಇವತ್ತು ತೆಲುಗು ಸೀರಿಯಲ್ಗೆ ಬಂದಿದ್ದೀನಿ. ಜೆಮಿನಿ ಟಿ ವಿನಲ್ಲಿ ಬರುತ್ತೆ ನೋಡಿ. ಇವರು ನಮ್ಮೆಲ್ಲ ಕನ್ನಡ ಆರ್ಟಿಸ್ಟು. ನಾವೇನು ಹೈದ್ರಾಬಾದ್ಗೆ ಹೋಗಿಲ್ಲ, ಸರ್ಪ್ರೈಸ್ ಆಗಬೇಡಿ, ನಾವು ಬೆಂಗಳೂರಲ್ಲೇ ಶೂಟಿಂಗ್ ಮಾಡ್ತಾ ಇರೋದು. ಜೆಮಿನಿ ಟಿ ವಿನಲ್ಲಿ ಒಂಬತ್ತುವರೆಗೆ ಬರೋ ಅನು ಅನ ನೇನು,
ಅನು ಅನೆ ನೇನು.
ಅನು ಅನೆ ನೇನು. ಓಕೆ, ನಂದೇ ತಪ್ಪಾಯಿತು. ಓಕೆ, ಈ ಸೀರಿಯಲ್ನಲ್ಲಿ ಇವಾಗ ಒಂದು ಸಸ್ಪೆನ್ಸ್ ನೆಗೆಟಿವ್ ಕ್ಯಾರೆಕ್ಟ್ರು ಬಂದಿದೆ. ಹೀರೋಯಿನ್ಗೆ ಟಾರ್ಚರ್, ಅವ್ರ ಕಿಡ್ನಿ ಎಲ್ಲ ತೆಗಿಯುವಂಥ ಕ್ಯಾರೆಕ್ಟರು. ವಿಲನ್ ಜೊತೆ ಸೇರ್ಕೊಂಡು ನಾನು, ಇವರೆಲ್ಲ ಡಾಕ್ಟರ್ಸು, ಇವರೆಲ್ಲ ಪಾಸಿಟಿವ್ ಇರ್ತಾರೆ ಅನಿಸುತ್ತೆ, ನಾನೊಬ್ಬಳೇ ನೆಗೆಟಿವ್ ಇದ್ದೀನಿ.
Yes,
ಸೊ ಇವಾಗ ಮಂಜುಳಾಕನ್ನೇ ನೀವೆಲ್ಲರ ಕಡೆ ಎಲ್ಲ ಕಡೆನೂ ನೋಡಿರ್ತೀವಿ, ಎಲ್ಲ channel on ಮಾಡಿದ್ರು.
actually sorry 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 friends, ನನ್ನ ಹೆಸರು ಮಂಜುಳಾ ಅಲ್ಲ. ಇವ್ರಿಗೆ ಯಾವಾಗಲಿಂದ ನಾನು ಹೇಳ್ತಾನೆ ಇದ್ದೀನಿ ನಾನು ಪವಿತ್ರ ಅಂತ, ಅವ್ರು ಮಂಜುಳಾ ಮಂಜುಳಾ ಅಂತ ತಲೆಯಲ್ಲಿ fix ಆಗಿದ್ದಾರೆ.
Sorry sorry, okay okay sorry sorry fix ಆಗಿಬಿಟ್ಟಿದ್ದೀನಿ, ಸಾರಿ. ಅದಕ್ಕೆ ಪವಿತ್ರಕ್ಕನ್ನ ನೀವು ಯಾವ ಚಾನಲ್ ರಿಮೋಟ್ ಹಾಕಿ ಚೇಂಜ್ ಮಾಡಿದ್ರು ಆ ಚಾನಲಲ್ಲಿ ಬರ್ತಾ ಇರ್ತಾರೆ, ನೀವು ನೋಡೇ ಇರ್ತೀರಾ.
ಓಕೆ,
ಈಗ ಬೇರೆ ಓಟ್ ಹಾಕಿ ಓಟ್ ಹಾಕಿ ಅಂತ ಅಂದ್ಬಿಟ್ಟು ಕಮಲಕ್ಕೆ ಓಟ್ ಹಾಕಿ ಅಂತ ಅದರಲ್ಲೂ ಬರ್ತಾ ಇದ್ದಾರೆ. ಸೀರಿಯಲ್ ಎಲ್ಲ ಸೀರಿಯಲ್ಗಳಲ್ಲೇ ಆ್ಯಕ್ಟ್ ಮಾಡ್ತಾ ಇದ್ದಾರೆ.
ಏನು ಮಾಡೋದು ಫ್ರೆಂಡ್ಸ್, ಹೊಟ್ಟೆಪಾಡು ಮಾಡಲೇಬೇಕಲ್ವಾ?
ನೋಡಿ ಈಗ ಮಾತಾಡಿ, ಈಗ ನಿಮಗೆ ಚಾನ್ಸ್ ಕೊಡ್ತಾ ಇದ್ದೀನಿ, ಇವಾಗ ನೀವು ಮಾತಾಡಿ. ಹೇಳಿ ಅಕ್ಕ, ಏನು ಅನಿಸ್ತಾ ಇದೆ, ಏನು ಅನ್ನಿಸ್ತಾ ಇದೆ ನಿಮಗೆ?
ನಮ್ಮದೇನಿಲ್ಲ, ಚೆನ್ನಾಗಿ ಅನ್ನಿಸ್ತಾ ಇದೆ. ನಾವು ನಾನು ಇಂಡಸ್ಟ್ರಿಗೆ ಬಂದು ಒಂದು ಹನ್ನೆರಡು ವರ್ಷ ಆಯಿತು.
ಎಷ್ಟು ವರ್ಷ ಆಯಿತು ಇಂಡಸ್ಟ್ರಿಗೆ ಬಂದು ಅಕ್ಕ? ಓಕೆ,
ಆಲ್ಮೋಸ್ಟ್ ಕನ್ನಡ, ತಮಿಳು, ತೆಲುಗು ಎಲ್ಲ ಸೀರಿಯಲಲ್ಲೂ ಮಾಡ್ತಾಯಿದ್ದೀವಿ.
ಕನ್ನಡ, ತೆಲುಗು, ತಮಿಳ್ ಎಲ್ಲ ಬರುತ್ತಾ ನಿಮಗೆ? ಮಾತಾಡ್ತೀರಾ?
ತಮಿಳ್ ಲ್ಯಾಂಗ್ವೇಜ್ ಬರಲ್ಲ, ಬಟ್ ತೆಲುಗು ಕನ್ನಡ ಬರುತ್ತೆ.
ಹಾಂ, ಓಕೆ.
ತಮಿಳಲ್ಲಿ ಗೊತ್ತಲ್ಲ, ಪ್ರಾಂಪ್ಟಿಂಗ್ ಕೊಡ್ತಾರಲ್ಲ, ಸುಮ್ಮನೆ ಎಕ್ಸ್ಪ್ರೆಷನ್.
ಅಂದರೆ ಲ್ಯಾಂಗ್ವೇಜ್ ಬರದೇ ಹೋದರೂ ಕೂಡ ನೀವು ಮ್ಯಾನೇಜ್ ಮಾಡ್ತೀರಾ, ಎಲ್ಲ ಕಡೆನೂ ಟ್ರಾವೆಲ್ ಮಾಡ್ತೀರಾ.
ಎಸ್, ಅಫ್ಕೋರ್ಸ್ language ಬರಲ್ಲ.
ನಿಮ್ಗೆ ಹೆಂಗೆ ಅನಿಸುತ್ತೆ ಹೆಂಗೆ ಅನಿಸುತ್ತೆ?
ಹಾಂ, ತುಂಬ ಚೆನ್ನಾಗಿ ಅನಿಸುತ್ತೆ ನನಗೆ. ಟ್ರಾವೆಲಿಂಗ್ ಅಂದರೆ ತುಂಬ ಇಷ್ಟ.
ಹ್ಞೂ
ಆಮೇಲೆ ಶೂಟ್ ಅಂತ ಬಂದರೆ ಹೋಗಲೇಬೇಕಾಗುತ್ತೆ ಹೊರಗಡೆ ಎಲ್ಲ, ಚೆನ್ನಾಗಿರುತ್ತೆ.
ಹಾಂ.
ಅಂದರೆ
ಆದರೂ ಆರ್ಟಿಸ್ಟ್ ಲೈಫ್ ಅಂತ ಅನ್ನೋದು ಒಂಥರ ಗೋಲ್ಡನ್ ಲೈಫ್ ಅಂತ ಅನ್ನೋ ಥರ ಕೆಲವ್ರಿಗೆ ಫೀಲು, ಇನ್ನು ಕೆಲವರು ಆರ್ಟಿಸ್ಟಾ ಅನ್ನೋ ಥರ ಅಂತಾರೆ. ಹೆಂಗೆ ಅನ್ಸುತ್ತೆ ನಿಮ್ಗೆ, ಏನು ಅನ್ಸುತ್ತೆ ಹೇಳಿ?
ಅಂದರೆ ಎಲ್ಲರೂ ಕಲಾವಿದರಾಗಕ್ಕಾಗಲ್ಲ. ತುಂಬ ಆಸೆಪಟ್ಟು ಕಲಾವಿದರಾಗಬೇಕು ಅಂತ ಬರ್ತಾರೆ, ಬಟ್ ಆಗೋಕ್ಕಾಗಲ್ಲ.
ಅಂದರೆ ನಾನು ಹೇಳ್ತಿರೋದು ಹೆಂಗೆ ಅಂತಂದರೆ, ಆ ಕಲಾ ಸರಸ್ವತಿ ಎಲ್ರಿಗೂ ಒಲೆಯಲ್ಲ, ಒಲ್ದೋರು ಪುಣ್ಯವಂತರು ಅಂತ ನಾನು ಅನ್ಕೋತೀನಿ. ನನ್ನ ಪ್ರಕಾರ ಕಲಾವಿದರು ದೇವ್ರಿಗೆ ಸಮಾನ.
ಅಲ್ವಾ?
ಎಸ್,
ನಾವು ನೋಡಿ ಇಲ್ಲೇ ನಾನು ಎಜುಕೇಷನ್ ಮಾಡಿರೋದು ಏನೋ ಒಂದು ಎಜುಕೇಷನ್ ಮಾಡಿದ್ರೆ ಲಾಯರ್ ಆಗ್ಬೋದು, ಇಲ್ಲಾಂದರೆ ಇನ್ನೊಂದು ಎಜುಕೇಷನ್ ಮಾಡಿದ್ರೆ ಡಾಕ್ಟ್ರ್ ಆಗ್ಬೋದು, ಇನ್ನೊಂದು ಎಜುಕೇಷನ್ ಮಾಡಿದ್ರೆ ಪೊಲೀಸ್ ಆಗ್ಬೋದು. ಏನೂ ಮಾಡದೆ ಆರ್ಟಿಸ್ಟ್ ಆದರೆ ಎಲ್ಲನೂ ಆಗ್ಬೋದು ಅಲ್ವಾ?
ಹೌದು,
ವಾ ಸೂಪರ್ ಆಗಿರುತ್ತೆ. ಅದಕ್ಕೆ ಆರ್ಟಿಸ್ಟ್ ಆಗಬೇಕು ಅಂತ ಅನ್ನೋದು ಒಂದು ಒಬ್ರಿಗೆ ಕಲೆ.
ಅಫ್ಕೋರ್ಸ್. ಯಾಕಂದರೆ ನಾವು ಇವತ್ತು ನೋಡಿ ಡಾಕ್ಟ್ರು, ಹಾಂ
ಇವತ್ತು ಅದೇ ನೋಡಿ M B B M B B S ಮಾಡಿದೆ ಡಾಕ್ಟರು ನೋಡಿ, ಈ ಥರ ಡಾಕ್ಟ್ರ್ ಆಗಿದ್ದಾರೆ.
ಡಾಕ್ಟ್ರು,
ನಾಳೆ ಲಾಯರು ಆಗ್ತಾರೆ, ಆಚೆ ನಾಡಿದ್ದು ಪೊಲೀಸು ಆಗ್ತಾರೆ, ಎಲ್ಲನೂ ಆಗ್ತಾರೆ.
ಲಾಯರು, ಪೊಲೀಸು, ಎಲ್ಲ ಪೇರೆಂಟ್ಸು, ಮಕ್ಕಳಿಗೆ ಅಜ್ಜಿ.
ಪೇರೆಂಟ್ಸು ಯಾರೋ ಮಕ್ಳಿಗೆ, ಯಾರೋ ಇನ್ಯಾರೋ ಮಕ್ಳಿಗೆ, ಇನ್ಯಾರೋ ತಾಯಿ ತಂದೆ ಆಗಿರ್ತಾರೆ, ಇನ್ಯಾರೋ ಗಂಡನಿಗೆ ಇನ್ಯಾರೋ ಹೆಂಡತಿ ಆಗಿರ್ತಾರೆ.
ಎಸ್, ಅದಂತೂ ತುಂಬ ಸರಿ ಆಗ್ಬಿಟ್ಟಿದೆ. ಆಲ್ಮೋಸ್ಟ್ ಇಲ್ಲಿ ಬಂದಿದ್ದಾರೆ ಮೂರು ಜನ ಆರ್ಟಿಸ್ಟ್ಗಳು, ಅವ್ರಿಗಂತೂ ಎಲ್ ಆ ಮೂರು ಜನಕ್ಕೂ ನಾನು ಹೆಂಡತಿ ಕ್ಯಾರೆಕ್ಟರ್ ಮಾಡಿದ್ದೀನಿ.
ಕ್ರೇಜಿ. ಹಾಂ, ಎಲ್ಲರಿಗೂ ನೋಡಿ ಪಾಪ ಅವ್ರ ಗಂಡ ಎಷ್ಟು ಫೀಲ್ ಮಾಡ್ಕೊತಾರೋ ನನಗಂತೂ ಗೊತ್ತಿಲ್ಲ, ನನಗೂ ಫೀಲ್ ಆಗ್ತೈತೆ.
ಸೊ ಏನು ಮಾಡೋಕ್ಕಾಗಲ್ಲ, ಏನು ಬೇಜಾರಿಲ್ಲ, ಜಸ್ಟ್ ಆ್ಯಕ್ಟಿಂಗ್ ಅಷ್ಟೇ ಫ್ರೆಂಡ್ಸ್.
ಹ್ಞೂ ಹೌದೌದು, ಆ್ಯಕ್ಟಿಂಗ್ ಅಷ್ಟೇ.
ಹಾಂ,
ಆ ಪಾಪ ಆ ಕ್ಷಣದಲ್ಲಿ ಹೋಗಿ ಆ್ಯಕ್ಟ್ ಮಾಡ್ಬಿಟ್ಟು ನಾನು ಕೆಲವದ್ರಲ್ಲೆಲ್ಲ ಆ್ಯಕ್ಟ್ ಮಾಡಿದ್ದೀನಿ. ಸೂರ್ಯವಂಶದಲ್ಲಿ ಒಂದು ತಾಯಿಗೆ ಮಗುವಿಗೆ ಹಾಲು ಕುಡಿಸೋ ಕ್ಯಾರೆಕ್ಟರ್ ಇದೆ. ಆ ಪಾಪು ಯಾರೋ ಕರ್ಕೊಂಡು ಬಂದಿದ್ರು, ಅವ್ರ ಅಮ್ಮನ ಬಿಟ್ಟು ನಾವು ಯಾರೋ ಈ ಥರ ಇತ್ತು ಹೋಗಿ ಆ್ಯಕ್ಟಿಂಗ್ ಹಿಂಗೆ ನೋಡಿದ್ರ ಹೇಳೋಕ್ಕಾಗಲ್ಲ. ಸೊ ಆ ಥರ ಸೀನ್ಗಳಿರುತ್ತೆ. ಈ ಏನು ಎಲ್ಲ ಮಾಡ್ತಾ ಮಾಡ್ತಾ ನಮ್ಗೆ ತುಂಬ ಖುಷಿ ಆಗುತ್ತೆ. ಈಗ ಇವರೆಲ್ಲ ನಮ್ಮ ಸೀನಿಯರ್ ಆರ್ಟಿಸ್ಟ್ಗಳಾಗಿ ನಮ್ಮ ಜೊತೆ ಬಂದು ಈಗ ಒಂದು ಒಂದು ಸೀರಿಯಲಲ್ಲಿ ಮಾಡ್ತಾ ಇದ್ದಾಗ ತುಂಬ ಖುಷಿ ಆಗುತ್ತೆ. ಅಂದರೆ ಸೀನ್ ಇದ್ದಾಗ ಹೋಗಿ ಆ್ಯಕ್ಟ್ ಮಾಡೋದಕ್ಕಿಂತ
ಎಸ್, ನಿಮ್ಮ ಜೊತೆನೂ ಅಭಿನಯ ಮಾಡಿದ್ದು ನಮಗೂ ಒಂದು ಖುಷಿನೇ. ಆಮೇಲೆ ನೀವು ತುಂಬ
ಈ ಅಕ್ಕನ ಜೊತೆ ಇದೇ ಥರಲ್ಲೇ ಮಾಡಿಲ್ಲ ನಾನು, ಸತ್ಯ ಸೀರಿಯಲಲ್ಲಿ ಮಾಡಿದ್ದೆ. ಅವಾಗಿಂದ ತುಂಬ friend.
ತುಂಬ ಧೈರ್ಯ ಇರೋ ಹುಡುಗಿ, ಔಟ್ ಆಫ್ ಕಂಟ್ರಿಗೆಲ್ಲ ಹೋಗಿ ವಿಡಿಯೋಸ್ ಮಾಡ್ತಾಳೆ. ಇವಳಿಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ ಪಾಪ ಬೆಳೆಸಿ ಇವಳನ್ನು, ಒಳ್ಳೆ ಹುಡುಗಿ.
Thank you so much ಅಕ್ಕ, ನಿಮ್ಮಂಥವರ ಆಶೀರ್ವಾದ ನಮ್ಮ ಮೇಲಿರಬೇಕು, ಗ್ಯಾರಂಟಿ ಬೆಳಿತೀವಿ.
ನಮ್ಮ ಆಶೀರ್ವಾದ ಯಾವಾಗಲೂ ನಿಮ್ಮ ತಲೆ ಮೇಲೆ ಇರುತ್ತೆ.
ಸರಿ ಅಕ್ಕ, thank you so much. Friends, ಇವಾಗ ಅವಕ್ಕನ ಮಾತಾಡ್ಸೋಣ.
Okay ಅಪ್ಪ. ಇವರು ಹ್ಞೂ
ಹಾಂ ತಗೊಳ್ಳಿ ಅಕ್ಕ, ನೀವೇ ಮಾತಾಡಿ.
ಮೈಕ್ ಹಿಡ್ಕೊಂಡು
ಹಾಂ, ನಿಮ್ಮ ಹೆಸರಕ್ಕ?
ಹಾಯ್, ನನ್ನ ಹೆಸರು ರೇಣುಕಾ ಅಂತೇಳಿ. ನಾನು ಆರ್ಟಿಸ್ಟು ನಾ ಮತ್ತು ಪ್ರೊಡ್ಯೂಸರ್ ಕೂಡ ಪ್ರೊಡ್ಯೂಸರ್ ಕೂಡ.
ಕಮ್ ಪ್ರೊಡ್ಯೂಸರ್. ಹೌದು ಹೌದು.
ಹಾಂ
ಹೆಂಗೆ ಅಂತಂದರೆ ಖುಷಿ ಆಗತ್ತೆ. ನಿಮ್ಮ ಚ ಯೂಟ್ಯೂಬ್ ಚಾನೆಲ್ ಇದೆಯಲ್ವಾ,
ಹಾಂ
ಹ್ಞೂ
ಮಾತಾಡೋಕ್ಕೆ ತುಂಬ ಖುಷಿ ಆಗ್ತತ್ತೆ. ಮತ್ತು ಏನಂದರೆ ಒಂದು ಹುಡುಗಿಯಾಗಿ ಎಲ್ಲನೂ ಫೇಸ್ ಮಾಡ್ತೀಯ, ಆಮೇಲೆ ಧೈರ್ಯ ಇದೆ ನಿನಗೆ. ಎಲ್ಲಿಯಾದರೂ ಹೋಗಬೇಕು, ಎಲ್ಲಿಯಾದರೂ ಬರಬೇಕು ಅಂದರೆ ಒಂದು ಗಂಡಸ ಥರ ನೀನು ನಿಂತ್ಕೋತಾ ಇದೀಯ, ನಮ್ಗೆ ತುಂಬ ಖುಷಿ ಆಗುತ್ತೆ. ಇಂಥವ್ರು ಇರಬೇಕು ಅನ್ನೋದು ನಮಗೂ ಒಂದು ಆಸೆ
thank you so much ಅಕ್ಕ.
ಅದಕ್ಕೆ ನಮ್ಮ ಹೆಣ್ಮಕ್ಳೇ ಸ್ಟ್ರಾಂಗು ಅಂತ ಹೇಳೋದು.
ಅಲ್ವಾ? ಏನಕ್ಕೆ ಹೇಳೋದು ಅಲ್ವಾ?
ಆ ನಮ್ಮ ಹೆಣ್ಮಕ್ಳಿಗೆ ಒಳ್ಳೆ ಸಪೋರ್ಟ್ ಮಾಡಿ ಬೆಳೆಸಿ. ನಿಜವಾಗ್ಲೂ ಈ ಥರ ಧೈರ್ಯ ಬೇಕು ಹೆಣ್ಮಕ್ಳಿಗೆ.
ಇಂಥ ಇಂಥವರಿಗೆ ಸಬ್ಸ್ಕ್ರೈಬ್ ಮಾಡಿ,
Thank you so much ಅಕ್ಕ.
ಹ್ಞೂ
ಶೇರ್ ಮಾಡಿ, ಎಲ್ಲರೂ ನೋಡಿ ಅಂತ ಹೇಳ್ತೀನಿ. ಆಮೇಲೆ ನನ್ನ ಬಗ್ಗೆ ಅಂತಂದರೆ ನನಗೆ ತುಂಬ ಖುಷಿ ಇದೆ.
ನಿಮ್ಮ ಬಗ್ಗೆ ಹೇಳಿ ಅಕ್ಕ, ನಿಮ್ಮ ಬಗ್ಗೆ ಹೇಳಿ.
ಈ ಫೀಲ್ಡಲ್ಲಿ ನಾನು ವರ್ಕ್ ಮಾಡ್ತಿರೋದು ತುಂಬ ಖುಷಿ ಇದೆ. ಕೆಲವ್ರು ಅಂತಾರೆ ಹಾಗೆ ಹಿಂಗೆ, ಅವೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ. ಯಾಕಂದರೆ ನಮಗೆ ನಮಗೆ ಖುಷಿ ಇರಬೇಕು.
ನಿಮ್ಮ ಜರ್ನಿ ಹೇಗೆ ಸ್ಟಾರ್ಟ್ ಆಯಿತು? ನಿಮ್ಮ ಮನೇಲಿ ಸಪೋರ್ಟ್ ಮಾಡ್ತಾರಾ?
ನಮ್ಮ ನಮ್ಮ ಮನೇಲಿ ತುಂಬ ಸಪೋರ್ಟ್ ಮಾಡ್ತಿದ್ದೆ.
ಯಾವುದು ತುಂಬ ದೊಡ್ಡ ದೊಡ್ಡ ಮೂವಿಗಳು, ಸೀರಿಯಲ್ ಯಾವ್ದು ಮಾಡಿದ್ದೀರಾ?
ನಾನು ಮೂವಿ ಅಂದರೆ ಒಂದು ಇಪ್ಪತ್ತು ಮೂವತ್ತು ಮೂವಿ ಮಾಡಿದ್ದೀನಿ. ಆಮೇಲೆ ಸಿ ಸ್ಟಾರ್ಕೆಸ್ಟ್ ಅನ್ನೋಕ್ಕಿಂತ ಹೊಸಬ್ರ ಜೊತೆ, ಹಳೆಬ್ರ ಜೊತೆನೂ ಮಾಡಿದ್ದೀನಿ.
ಹಾಂ, ಯಾವ ಸ್ಟಾರ್ ಕೆಸ್ಟ್ಗಳ ಜೊತೆ ಇನ್ನು ಯಾವ್ಯಾವ್ದು ಮಾಡಿದ್ದೀರಾ? ಅಲ್ಲ, ಎಲ್ಲರೂ ಸ್ಟಾರ್ ಕೆಸ್ಟ್. ಹಾಂ,
ಇದು ತ್ರೀ ಪ್ಲಸ್ ಒನ್ ಅಂತೇಳಿ ಎಲ್ಲ ದೊಡ್ಡ ದೊಡ್ಡ ಟ ಇವರು ಏನವರು Star casting.
Star casting.
ಹಾಂ
ಆಮೇಲೆ ಇವರು ಗೊತ್ತಿರಬೇಕು ಮೋಸ್ಟ್ಲಿ, ಅವರ ಬಿ ಅಂತ ಹೇಳಿ ಹೀರೋ ಅವರು ತಿಥಿ ಪಿಕ್ಚರ್ ಮಾಡಿದ್ರಲ್ಲ, ಅವ್ರು ಅವ್ರ ಜೊತೆಲ್ಲ.
ಹಾಂ ಓಕೆ. ಹಾಂ, ತಿಥಿ ಕೇಳಿದೀವಿ. ಅದರಲ್ಲಿ ಆ ತಾತ ತಾತ ತುಂಬ ಫೇಮಸ್ ಆ್ಯಕ್ಚುಲಿ.
ಹಾಂ, ತಾತ ಅವ ಅವ್ರ ಜೊತೆನೂ ಆ್ಯಕ್ಟಿಂಗ್ ಮಾಡಿದ್ದೀನಿ ನಾನು.
ಅದರಲ್ಲಿ ಅವ್ರ ಹೀರೋ ಯಾರು ಅಂತ ನನಗಂತೂ ನಿಜವಾಗ್ಲೂ ಮರ್ತೋಗ್ಬಿಟ್ಟಿದೆ, ಆ್ಯಕ್ಚುಲಿ
ಅಭಿ ಅವ್ರ ಹೆಸರು, ಅಭಿ ಅಂತ. ಹಾಂ
Abhi ಅಂತ.
ಮರ್ತೋಗಿದೆ. ಆದರೆ ತಾತ ಮಾತ್ರ ಮನಸ್ಸಲ್ಲಿ ಕಣ್ಣಲ್ಲಿ ಕಟ್ಟಂಗಿದೆ ನನಗೆ.
ಹೌದು, ಸೆಂಚುರಿ ಗೌಡ್ರ, ಸಂಚ್ ಸೆಂಚುರಿ ಗೌಡ ಅಂತೇಳಿ.
ಆ ಗಡ್ಡ ಬಿಟ್ಟಿರೋ ತಾತ ತುಂಬ ಚೆನ್ನಾಗಿ ಮನಸ್ಸಲ್ಲಿ ಉಳ್ಕೊಂಬಿಟ್ಟಿದ್ದಾರೆ ಅವ್ರ ಆ್ಯಕ್ಟಿಂಗು, ಅವರು ಇದು ಆ ಥರ.
ಹ್ಞೂ ಹೌದು ಹೌದು,
ಮಂಡ್ಯದಲ್ಲಿ ಇವಾಗೂ ತುಂಬ ಫೇಮಸ್ ಅಂತ.
ನಿಜ.
ಹ್ಞೂ,
ಹಾಂ, ಹೇಳಿ ಮತ್ತೆ ಬೇರೆ.
ಇನ್ನು ಸೀರಿಯಲ್ ಮಾಡಿ ಇವಾಗ ಅನು ಅನೇ ನೇನು ಸೀರಿಯಲ್ ಕಂಟಿನ್ಯೂಟಿ ಮಾಡ್ತಾಯಿದ್ದೀನಿ.
Okay,
ಆಮೇಲೆ ಈಗ ನಮ್ಮ ಫ್ರೆಂಡ್ ಪವಿತ್ರ ಅಂತೇಳಿ ಯಾವಾಗಲೂ ನನಗೆ ತುಂಬ ಸಪೋರ್ಟ್ ಮಾಡ್ತಾರೆ. ಆಮೇಲೆ ಎಲ್ಲಿ ಏನೇ ಇದ್ದರೂ ಬ ಕರೀತಾರೆ, ನಂಗೆ ತುಂಬ ಖುಷಿ ಆಗುತ್ತೆ ನಿಜ, ಇಂಥ ಒಳ್ಳೆ ಫ್ರೆಂಡ್ ಸಿಕ್ಕಿದ್ದಕ್ಕೆ.
thank you so much.
ಆಮೇಲೆ ಹೇಗೆ ಅಂತಂದರೆ ಇದು ಅಂತಂತಲ್ಲ, ಯಾವುದೇ ಕೆಲಸ ಅಂದರೆ ಇಷ್ಟಪಟ್ಟು ಮಾಡಬೇಕಂತೆ. ನಮ್ಗೆ ಇಷ್ಟ ಇರೋ ಕೆಲಸ ನಾವು ಇಷ್ಟಪಟ್ಟು ಮಾಡಬೇಕು, ಕಷ್ಟ ಅಂತ ಏನಿಲ್ಲ.
ಹೌದು
ಆದರೆ ಏನಂದರೆ ಹೆಣ್ಮಕ್ಳು ಬೆಳಿಬೇಕು, ಇವಾಗ ಬರಬೇಕು ಮುಂದೆ ಹೆಣ್ಮಕ್ಳೆಲ್ಲರೂ ಅನ್ನೋದು ನನ್ನ ಆಸೆ.
ಹೌದು, ಹಂಡ್ರೆಡ್ ಪರ್ಸೆಂಟ್
ಅದರಲ್ಲಿ ಇವಳು ಧೈರ್ಯವಾಗಿ ಮಾಡ್ತಿದ್ದಾಳೆ, ಮಾಡಲಿ, ಆಲ್ the best ನಮ್ಮ ಕಡೆಯಿಂದ ಅವಳಿಗೆ ಒಳ್ಳೇದಾಗಲಿ ಅಂತ ಹೇಳ್ತೀನಿ.
thank you so much ಅಕ್ಕ.
ಖಂಡಿತ.
ಹ್ಞೂ
ನಿನಗೆ ಒಳ್ಳೊಳ್ಳೆ ಫಾಲೋವರ್ಸ್ ಆಗಲಿ, ತುಂಬ ಒಳ್ಳೆ ಎತ್ರಕ್ಕೆ ಬೆಳಿ. ಆಮೇಲೆ ಒಬ್ಬಳೇ ನೀನು ಹೋಗಿ ಅಲ್ಲಿವರೆಗೂ ಫೇಸ್ ಮಾಡ್ತೀಯ ಅಂದರೆ ಔಟ್ ಆಫ್ ಕಂಟ್ರಿಗೆಲ್ಲ ನಮ್ಗೆ ಅಷ್ಟೊಂದೆಲ್ಲ ಧೈರ್ಯ ಇಲ್ಲ. ತುಂಬ ಇದಾಗಿದ್ದಾಳೆ.
ಅಂದರೆ ಒಂದು ಸ್ಪಿರಿಟ್ ಆಗಿರೋದು ಅಂದರೆ ಏನಂತ ಅಂದರೆ, ಒಬ್ಬರು ಮಾಡಿದ್ರೇನೆ ಇನ್ನೊಬ್ರು ಮಾಡೋಕ್ಕೆ ಒಂದು ಚಾನ್ಸಸ್ ಇರುತ್ತೆ.
ಹ್ಞೂ
ಹಂಡ್ರೆಡ್ ಪರ್ಸೆಂಟ್
ನಿಜ
ಅಂದರೆ ನಾವು ಮನೇಲೇ ಕುತ್ಕೊಬಿಟ್ಟು ಅಲ್ಲಿ ಮನೆಯಿಂದ ಆಚೆ ಹೋಗೋಕೇನೆ ಭಯ ಪಡ್ತೀವಿ, ಏನೋ ದೆವ್ವ ಇರುತ್ತೆ, ಇಲ್ಲಾಂದರೆ ಪಕ್ಕದ ಮನೆಯವ್ರು ಆಡ್ಕೊತಾರೆ, ಇಲ್ಲಾಂದರೆ ಎದುರಿಸ್ತಾರೆ ಅನ್ನೋದು. ಆದರೆ ಹೊರಗಡೆ ಹೋಗಿ ಬಂದ್ರೇ ಗೊತ್ತಾಗುತ್ತೆ ನಮ್ಮ ಕಷ್ಟ ಏನು ಅದರಲ್ಲೇನು.
ನಿಜ.
ಆ್ಯಕ್ಚುಲಿ ಇಲ್ಲಿಗಿಂತ ಜಾಸ್ತಿ ಈಸಿಯಾಗಿ ಇರುತ್ತೆ ನನ್ನ ನನ್ನ ಎಕ್ಸ್ಪೀರಿಯೆನ್ಸು. ನಿಮ್ಮೆಲ್ಲರ ಜೊತೆನೂ.
ಈಸಿಯಾಗಿರುತ್ತೆ ಅಂತ ಎಲ್ಲರೂ ಧೈರ್ಯ ಮಾಡಬೇಡಿ, ಅದನ್ನು ನೀಟಾಗಿ ತಿಳ್ಕೊಂಡು ಹೋಗಿ, ಅಷ್ಟು ಈಸಿ ಅಲ್ಲ.
ಹಾಂ, ಹೌದೌದು, ತಿಳ್ಕೊಂಡು ಹೋಗ್ಬೇಕು. ತಿಳ್ಕೊಂಡಲ್ಲ, ಎಲ್ಲರೂ ಹೋಗ್ತಾರೆ ಇದು ಮಾಡ್ತಾರೆ ಅಂತ ನಾವು ಹೇಳೋಕ್ಕಾಗಲ್ಲ.
ಹೌದು. ಹ್ಞೂ,
Okay, thank you so much. ನಿಮ್ಮೆಲ್ಲರ ಜೊತೆ ಮಾತಾಡಿ ನಂಗೆ ತುಂಬ ಖುಷಿ ಆಯಿತು.
Thank you, thank you so
Thank you so much.
bye.
much.
ಅಲ್ಲ,
ಓಡ್
ಅದೇನಾ ಒಂದು ಒಂದು ಮುಕ್ಕಾಲು ಲೀಟ್ರ್ ನೀರು ತಗೊಂಡೆ.
ಅಂತ ಓಲ್ಡ್ ಮಂಕ್ ಅಂತ.
ಓಡ್ ಮುಂಕೋದು.
ಓಡ್ ಮಂಕಿ ಕ್ಯಾಮ್ರಾ ಹಿಡಿತಾವ್ರು ಇವರು.
ಇನ್ನು ಇನ್ನು ಇನ್ನೂ ಹೊಡಿಬೇಕು.
ಹಾಂ, ಅಷ್ಟೇ ಅಷ್ಟೇ ಬರೋದು ಬಿಳಿ ಕಂಡ್ರಕ್ತ ಹಂಗೆ.
ನಮ್ದು ಇನ್ನೊಂಚೂರು ವೈಟ್ ಬರುತ್ತೆ, ಬಿಳಿ ರಕ್ತ.
ಬ್ಲಡ್
ಯಾಕೆ ನಗ್ತಿದ್ಯಾ?
ಇದಕ್ಕೆ ತಲೆ ಕೆಡಿಸ್ಕೊಂಡು
ಮತ್ತಲ್ಲಿ
ಚೆನ್ನಾಗಿದೆ ಅಕ್ಕ,
ಏನು ಆಮೇಲೆ ಬ್ಲಡ್ ಚೆನ್ನಾಗಿದೆ ಅಂದಂಗಾಯ್ತು.
ಟೀ ಚೆನ್ನಾಗಿದೆಯಾ ಅಂತ ಕೇಳಿ. ಬ್ಲಡ್ಡನ್ನು ಟೇಸ್ಟ್ ಮಾಡಿಲ್ಲ, ನೀವು ಟೇಸ್ಟ್ ಮಾಡಿಬಿಟ್ಟು ಹೇಳಿದ್ರೆ ನಾನು ಚೆನ್ನಾಗಿದೆಯಾ ಇಲ್ವಾ ಅಂತ ನಾನು ಹೇಳ್ತೀನಿ. ರಿವ್ಯೂಸ್ ಬೇಕಪ್ಪ, ಬ್ಲಡ್ಡು ಟೇಸ್ಟ್ ಮಾಡ್ಬೇಕಂದ್ರೆ.
ಇವ್ ಭಾಳ ನೀರು ಹಾಕ್ಬಿಟ್ಟ ಅದಕ್ಕೆ ಭಾಳ ನೀರಿಗೆ ಯಾರಪ್ಪ ಎಲ್ಲೋ ಮಗಲ ಅಷ್ಟಾಗ ನೀರಿಗೆ ಹಾಕ್ಲೇ ಬಿಡುತ್ತೆ.
ಎಲ್ಲಮ್ಮ ಕಾಣ್ತದೆ, ಬಿಳಿ ಕಂಡ್ರಕ್ತ ಕಂಡ ಕಾಣ್ತದೆ.
ಒಂಚೂರು ಕೊಟ್ಟಿದ್ರೆ ಅದನ್ನೇ ಹೊಡೆದೇ ಬಿಡ್ತಿದ್ವಿ ಇಲ್ಲೇ.
ಹೆಂಗಾರ ಕಾಣಬೇಕು, ಒಟ್ಟಿನಲ್ಲಿ ಕಾಣಿಸ್ತಾ ಇದೆಯಾ?
ನೀರೈತಾ? ಭಾಳ ನೀರು ಆಗ್ತದು.
ಹ್ಞೂ ಹೋಗ, ಅಷ್ಟೇ ಹೋಗ ಬ್ಲಡ್.
ಓ ನನ್ನ ನಾನು
ತಂಬರಪ್ಪ ಇನ್ನೊಂದು ರೆಡಿ ಮಾಡೋಣ.
ಹಾರ್ಟ್ ಹಾರ್ಟ್ ಮ್ಯಾನೇಜರ್ ಯಾರಿದು? ನಿಮ್ಮ ಹೆಸರು ಸರ್?
ಗೌತಮ
ಆರ್ಟ್ ಮ್ಯಾನೇಜರ್ ಅಲ್ಲ ಅದು, ಆರ್ಟ್ ಡೈರೆಕ್ಟರ್.
ಗೌತಮ್.
ಅವ್ರ ಡೈರೆಕ್ಟರ್,
ಆರ್ಟ್ ಮ್ಯಾನೇಜರ್ ಅಲ್ಲ, ಆರ್ಟ್ ಡೈರೆಕ್ಟರ್ ಅಂತ ಬರುತ್ತೆ.
ಸಾರಿ, ನನ್ಗೆ ಗೊತ್ತಾಗಿಲ್ಲ.
ಆರ್ಟ್ ಮ್ಯಾನೇಜರ್.
ಹಾ, ಅದಕ್ಕೆ ನಾನು ಹೇಳಿದ್ದು ಗೊತ್ತಾಗಿಲ್ಲ ಅಂತಾನೆ ಹೇಳಿದ್ದು.
ಗೊತ್ತಾಗಿಲ್ಲ ಅಂದ್ರೆ ಮಾತಾಡ್ಬಾರ್ದು.
ಡೌಗರ್ ನನ್ನ ಮನೆ ಅಭಿ ನೀನು.
ಓ, ಎರಡು ವರ್ಷ ಸೆಟ್, ಎರಡು
ಹೇಳಿ ತಿಳ್ಕೊಳ್ಬೋದು ಅಲ್ವಾ, ಗೊತ್ತಾಗಿಲ್ಲ.
ಓಕೆ ಓಕೆ.
ವರ್ಷ ಸೆಟ್ ಕೆಲಸ ಮಾಡಿದ್ದೀನಿ ಮರಿ.
ಅಪ್ಪ ನೀನ್ ಬ್ಲಡ್ ಕೊಡು ಅಂತ ಹೇಳಿ
ಯಾರಿಲ್ಲ.
ಯಾರಿಲ್ಲ.
ಯಾ ಸರ್? ಹಾಂ, ತಡೆಯಪ್ಪ, ಬಂದೆ. ಅಣ್ಣ, ಬೇಕಾ ಬ್ಲಡ್ ಇಲ್ಲಿ ಇದೆ, ತಗೊಳ್ಳಿ ಬೇಕಾದ್ರೆ.
ಬೇಕು ಅಂದ್ರೆ.
ಯಾರ ಹತ್ರ ಎಳೆಯೋದು? ಯಾರ ಹತ್ರ ಎಳೆಯೋದು? ಏನು ಎಳಕತ್ತಿಗೆ ಯಾರ ಹತ್ರ ಬೇಕು ಅವ್ರ ಹತ್ರ.
ಅದ ಗಟ್ಟಿ ಐತದು. ಕಟ್ರು ಇಲ್ಲಪ್ಪ, ಬಾಟ್ಲಿನಾರು ಕೊಯ್ಯೋಣ ಅಂತಂದ್ರೆ.
ఏదో ఆవిడ ఏదో అంటుంది, సార్ మత్తు ఇంజెక్షన్ ఇచ్చేద్దామా అంటే, "ఆ, ఇచ్చేద్దాం." అప్పుడు సరే నర్స్ ఆ, మత్తు ఇంజెక్షన్ తీసుకో అనగానే ఆ నర్స్ తీసుకుంది, ఇచ్చేస్తుంది, అక్కడ ఇస్తున్నారు. ఆ, ఇప్పుడు దాని గురించి ఏదో మాట్లాడారు, మీరు ఆ డాక్టర్ ఇద్దరు మాట్లాడుతున్నారు. ఆర్ఆర్లో సంథింగ్ ఏదో ఒకటి మాట్లాడండి. ఆ, అలా మాట్లాడేశారు. అంతలోనే రమ్మను రమ్మను. డిఫిబ్రిలేటర్ షాక్ ಕೊಡೋದು, ಯಾರಿಗೆ ಶಾಕ್ ಕೊಡಬೇಕು? ನಮ್ಮ ಫಸ್ಟ್ ಚಂದ್ರನ ಕೊಡಬೇಕು.
ಕೊಡಿಸ್ತೀನಿ ಈಗ, ನೀನು ನಿನ್ನ ಮಗಳು ಸೇರಿ ಕೊಡಿಸ್ತೀನಿ.
ఐస్ బాక్స్ ఇవ్వండి.
ఐస్
అరే, రెడ్ బాక్స్ రెడీ.
ರಜೆ, ಟೇಬಲ್ ಕೊಡೋ ಇಲ್ಲಿ. ರಜೆ, ಟೇಬಲ್ ತಮ್ಮ ಒಂದು ಚಿಕ್ಕದು ಅಲ್ಲಿರೋದು. ಸೂಟ್ ಏನ ಇದೆಯಾ? ಬಾಡಿಗೆ ಇದೆ ಅಲ್ವಾ?
ఆ చేతిలో అవి ఉండి బౌల్ ఇవ్వు, బౌల్స్ ఇచ్చే. ఆ బ్లడ్ బౌల్ కింద పెట్టేశారు ఆల్రెడీ.
ಹಾಂ, ಅಷ್ಟೇ ಪ್ಲಾನಿಂಗು.
వద్దులే, రోల్.
Ready, rolling.
Ready.
Rolling.
Action. అలా మొత్తం అన్న, ఆ, అమ్మ, ఆ మాస్క్ అవి వేసుకుంటుండండి. ఆ, రండమ్మా, ఎంట్రీ. ఆ, అందులో తీసుకోండి.
ఫస్ట్ నైఫ్ నైఫ్ లో కట్ చేస్తారా? ఏం
ఆ, దాంతో కాదమ్మా.
అదే చెప్తున్నా, ఫస్ట్ నైఫ్ ఇచ్చారు కదా.
అది కాదు.
ಏನಿಲ್ಲ.
ಒಂದು ಥರ್ಮೋಕಲ್ ಹಾಕ್ಬಿಡು ಅವಳ ಮೇಲೆ. ಅವಳ ಮೇಲೆ ಒಂದು ಚಿಕ್ಕ ಥರ್ಮೋಕಲ್ ಇಟ್ಕೊ.
ఎంటీ బౌల్ ఇవ్వండి.
Side go. Focus. Ready.
Ready, roll.
అమ్మ ముక్కు పైన పెట్టుకోమ్మా.
Rolling. Ready, యాక్షన్.
మంచి అలర్ట్స్ ಬಿಡ್ರಿ.
అలా చేస్తున్నారమ్మా. సార్ డౌన్ వద్దు, కెమెరా డౌన్ వద్దు. ఇప్పుడు ఆ బ్లడ్తో వచ్చారు కదా, అది పది పైకి తీసుకోండి. ఆ బౌల్ అందులో వేస్తున్నారు.
Blood ಹಾಕೋದು ಅದು ಇದು ಫುಲ್ ಕಾಂಪ್ಯಾಕ್ಟ್, ಫುಲ್ ಕಾಂಪ್ಯಾಕ್ಟ್.
ఇప్పుడు మళ్ళీ ఆ నైఫ్తో అలా కట్ చేస్తున్నట్టు.
ಡಾಕ್ಟ್ರು ನೀವೇನೋ ಮಾಡ್ತಾ ಇರಿ ಅಲ್ಲಿ,
ಏನೋ చెప్పుకుంటారు.
ಏನೋ ಮಾಡ್ತಾ ಇರಿ, ಆ ಕಡೆ ಈ ಕಡೆ ಏನೋ ನೋಡ್ತಾ ಇರಿ.
మీరు మాట్లాడండి మాట్లాడండి. ఆ నర్స్తో ఏదో ఒకటి చెప్పండి.
ಹಾಂ, ಬ್ಲಡ್ ತಗೋ, ಬ್ಲಡ್ ತಗೋ.
మీరు గ్లౌజ్ మీరు గ్లౌజ్ ಹಾಕೊಂಡಿಲ್ಲ.
ಅದು ಆ ಕಡೆ ಈ ಕಡೆ ಶಿಫ್ಟ್ ಆಗೋದು, ಅದು ಕೈಯಲ್ಲಿ ತಗೊಳ್ಳೋದು ತಗೋ, ಎಲ್ಲ ಕಾಂಪ್ಯಾಕ್ಟೆ. ಹಾಂ,
ఫస్ట్ మైండ్ వాయిస్ చెప్పలేదా?
అది చేసేటప్పుడు దానిలో అందులోనే ఉంది, తీసుకుంది.
ಏನೋ ಒಂದು ಕೊಡಿ ಚಾಕು ಥರನೇ ಏನೋ.
ఆపరేషన్ చేస్తూ ఉంది, మత్తులో పడుతూ ఉంది.
ಹ್ಞೂ
వస్తూనే మీ అక్క ప్రాణాలు కాపాడడం అలా చేస్తున్నారమ్మా.
ಆಪರೇಷನ್ ನೋಡ್ಬಿಟ್ಟು
చేస్తూ ఒకసారి అనువైపు అలా చూశారు, చూసి ఒక మైండ్ వాయిస్ వేసుకున్నారు,
ಒಂದು ಸ್ಟೆಪ್ ಹಿಂದೆ ಹೋಗಿ ಸ್ವಲ್ಪ, ಇನ್ನು ಸ್ವಲ್ಪ.
మీ అక్క ప్రాణాలు కాపాడడం కోసం.
ಹಾಂ ಹಾಂ ಓಕೆ.
నీ కడుపులో బిడ్డను కూడా లెక్క చేయకుండా నువ్వు కిడ్నీ ఇస్తున్నావు, కానీ ఈ కిడ్నీని తీసి
అమ్మ ఒక్క నిమిషం ఉండు. ఈ మైండ్ వాయిస్ ముందు డౌన్లో ఉంటుంది చూడు మాస్క్, అప్పుడు వేసి ఫస్ట్ దీని తర్వాత ఇవన్నీ షార్ట్లు వేసుకుంటారు.
ఓకే.
డౌన్ చేసేయండి అది. ఇప్పుడే వచ్చారు కదా, అది రోల్ ఆల్రెడీ వచ్చేసారు. రోల్
ಥರ್ಮೋಕೋಲ್ ಒಂದು ಚಿಕ್ಕದು.
ಓಕೆ. ಇವ್ರ ಕೈ ಕಾಣಿಸ್ತಾ ಇದೆಯಾ?
ಇಲ್ಲ, ಈಗ ಕಾಣಲ್ಲ, ಈಗ ಕಾಣಲ್ಲ.
ಹಾಂ, ಕಾಣ್ ಆಮೇಲೆ.
ರೆಡಿ?
రోల్
ಎತ್ತು ಗ್ರೌಂಡ್ ಐಟೈತೆ ಈಗ. ಹಾಂ,
ఇప్పుడే వచ్చామమ్మా. రోల్ చిన్న మూమెంట్ ఇవ్వండి వెనక నుంచి.
ಹ್ಞೂ
రెడీ,
ನೋಡಿ,
యాక్షన్. అలా వచ్చారు, అలా చూశారు అనుని,
అలా వచ్చారు, చూస్తున్నారు ఆమెని.
ಸ್ವಲ್ಪ ಬ್ಯಾಕ್.
మైండ్ వాయిస్,
అలా చూశారు, మైండ్ వాయిస్
మీ అక్క ప్రాణాలు కాపాడడం కోసం నీ కడుపులో బిడ్డను కూడా లెక్క చేయకుండా నువ్వు కిడ్నీ ఇస్తున్నావు,
అనుని చూశారు
కానీ ఈ కిడ్నీని తీసి మీ అక్కను బతికించను, వేరే వాళ్ళకి పంపిస్తున్నాను. మీ అక్కను పైకి పంపిస్తాను. ఇటు నా పగ అటు లాభం రెండు నాకు రావాల్సిందే
అనుకుని ఇప్పుడు మాస్క్ వేసుకున్నారు.
అని అలా మాస్క్ వేసుకున్నారు.
దీని తర్వాత ఆ షార్ట్లు వేసుకోండి, ముందు షార్ట్స్ అది ఇవ్వమనండి, ఇస్తున్నారు.
ಹಾಂ, ಏನು ಮಾಡ್ತಾಯಿರಿ, ಏನು ಮಾಡ್ತಾಯಿರಿ.
థర్మోకోల్ బ్యాక్
ಥರ್ಮೋಕೋಲ್ ಕೊಡ್ತಾ
ಯಾವುದು
ಹಿಡ್ಕೊ ಹಿಡ್ಕೊ, ಥರ್ಮೋಕೋಲ್ ಹಿಡ್ಕೊ. ಐತೆ ಅದು.
ಅಷ್ಟೇ
ಥರ್ಮೋಕಾಲ್ ಥರ್ಮೋಕಾಲ್.
ನೀರು ಮಿಕ್ಸ್ ಮಾಡಿದ್ರು ಅಂದರೆ ಹಿಂಗೆ ಆದರೆ ಎಲ್ಲ
ఇది ట్వంటీ సిక్స్ కూడా వెళ్ళిపో. అలా చేస్తున్నారు. ట్వంటీ సిక్స్ ఏం లేదు, ఓన్లీ.
ಓಕೆ, ಒಂದು ಸೆಕೆಂಡ್, ಒಂದು ಸೆಕೆಂಡ್.
Okay
fifty ಹಾಕು, ಫಿಫ್ಟಿ ಸಾಕು. ಥರ್ಮೋಕೋಲ್ ತೆಗಿ. ಹಾಂ, ಓಕೆ, ಸಾಕು. ತರಣಿ.
స్టిచెస్ వేసి ముగించేస్తారు.
ಆಫ್ ಮಾಡು ಸರಿ.
అలా రియాక్షన్ అవ్వకుండా పవర్ పోయింది.
ಹಾಂ,
రెడీ.
ರೆಡಿ.
పవర్
ಹೊರಗಡೆ ಕೂತಿದ್ದ? ಆನ್ ಮಾಡು. ಹಾಂ, ಓಕೆ, ರೆಡಿ.
రోల్. అమ్మా, ఎక్కడమ్మా డాక్టర్ లేరు.
ಇಲ್ಲಿ ನಡಬಿಟ್ರೆ ಕೀಕೊಂಡು ಹೊಂಟೋಗ್ಬಿಟ್ರೆ ಕಷ್ಟ.
ಹೀರೋ ಥರ ಫುಲ್ ಝೂಮಲ್ಲಿ ಬಂದ್ಬಿಟ್ರು.
ಫೈಟ್ ಇದೆಯಂತೆ.
ನಾವೆಲ್ಲ
ಅವರೇ.
.